ಚಂದನ ಮೊಬೈಲ್ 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 ನೋಡ್ಕೋತ ಕುಂದಿರ್ತಲ್ಲ ನೀನ. ಕಬ್ರ ಗಿಬ್ರ ಹರಿಯನ ಹೋ, ರೇಷನ್ ತೊಂಬರಕ್ ಹೋಗ್ರಿ.
ರೇಷನ್ ತರ್ತೀನಿ ಬಿಡ, ಇವತ್ತು ಚಾಲು ಮಾಡಿ ಇನ್ನು 5 ದಿನ ಕೊಡ್ತಾನ, ತರ್ತೀನಿ ಹೇಳಿ ರೇಷನ್.
ಅಲ್ಲಿ ಪಾಳೆನ ಸಿಗಂಗಿಲ್ಲ, ಈಗ ಖಾಲಿ ಇದೆ, ತೊಂಬರಕ್ ಹೋಗ.
ತರ್ತೀನಿ ಬಿಡಪ್ಪ, ಇನ್ನು 5 ದಿನ ಕೊಡ್ತಾರು.
ಏನು ಮುಕ್ಕುಲ್ ಗೇಡಿ ಗಂಟು ಬಿದ್ದೇವ ನನಗೆ ನೀನ. ಆ ನಾಯಿಗೆ ಒಂದ್ ಎಲ್ಲ ಬರ್ತಂದ ಹೋಗಿ ಹೋಗು.
ಯಾ ನಾಯಿಗೆ?
ನಿನಗಲ್ಲ, ಹೊರ ಕಟ್ಟಿದ ನಾಯಿಗೆ. ಒಂದ ಸಣ್ಣ ಬಗಳಾಕತ್ತೈತಿ, ಹಗಲ ರಾತ್ರಿ ಮೊಕ್ಕೋಕ್ ಬಿಡುವಲ್ಲದ.
ಫ್ರೀದಾಗ ಕೊಡಲ್ಲ ಯಾರು, ಎಲ್ಲ ರೊಕ್ಕ ಕೊಡ್ಬೇಕಲ್ಲಿ.
ಕೈಲಿ ಹಾಕಿ ತೊಂಬರಕ್ ಹೋಗು.
ರೊಕ್ಕ ಇಲ್ಲ ನನ್ನ ಕಡೆ.
ಏನಾರ ಮಾಡ್ತೀವಿ, ರೊಕ್ಕಿಲ್ಲ ರೊಕ್ಕಿಲ್ಲ ರೊಕ್ಕಿಲ್ಲ, ದುಡಂಗಿಲ್ಲ, ದುಃಖ ಬಿಡಂಗಿಲ್ಲ.
ರೊಕ್ಕ ಅದ ಇಲ್ಲ ತೊಂಬ.
ಎರಡು ಬೇಕಾ?
100 ರೂಪಾಯಿ ಕೊಡು ಎಲ್ಲ ಬೈಗೆ.
100 ರೂಪಾಯ?
ಹಾಂ, ದೊಡ್ಡ ಎಲ್ಲ ತರ್ತೀನಿ.
10 ರೂಪಾಯಿ ಸಿಗ್ತದ ನೋಡ ತಮ್ಮ.
ಸಿಗಲ್ಲ.
ಏನು ರೊಕ್ಕ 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 ಅಂತೀಯ ನೀನು? ಸಾಕಾಗೈತು ರೊಕ್ಕ ರೊಕ್ಕ ಅಂತೇಳಿ. ತಗೋ ತೊಂಬ ಹೋಗು. ಉಳ್ಕಿ ಚಿಲ್ಲರ ತೊಂಬದ್ರಾಗ.
ಎಲ್ಲಿ ಸಿಗ್ತಾವ ಎಲ್ವಾ?
ಅಲ್ಲಿ ಸ್ಟೇಷನ್ ಸಿಗ್ತಾವ ನೋಡು, ಅವು ರಬ್ಬರು ಪ್ಲಾಸ್ಟಿಕ್ನು ಸಿಗ್ತಾವ. ಎಲ್ಲಾರಿಗೂ ಕಡಿಯಾಕತ್ತೈತಿ ಅದ, ಸುಮ್ ಹಾಕಿದ್ರೆ ಗಪ್ಪರ ಆಗ್ತೈತಿ, ಕಡ್ಕೋತ ಕುಂದಿರ್ತೈತಿ. ಹೋಗ್ ಹೋಗ್ ತೊಂಬ ಹೋಗು.
ಎಲ್ಲಿ ತರಕ ಹುಟ್ಟಿ ನೋಡ್ ನಾನು.
ಹೌದು, ಹೇಳಾಕ ಒಂದು ತಾಸ, ಕುಂದ್ರಾಕ ಒಂದು ತಾಸ. ಹಳೆ ಮುದುಕಾಗೆ ನೋಡು, ಮನಿ ಕೆಲಸ ಮುಳ್ಳು ಮುರ್ದಂಗ ಆಗತ್ತಿ ಇವಂಗ. ಮತ್ತೊಬ್ಬರ ಕೆಲಸನ ಓಡಾಡಿ ಮಾಡ್ತಾನ.
100 ರೂಪಾಯಿ ಸಿಕ್ತ. ಕ್ರಿಕೆಟ್ ಆಡಮ್ ಎಲ್ಲ ಬೇನ್ ನಾಯಿಗೆ ಯಾಕೆ ಎಲ್ಲ ಆಗ್ತೇವೆ.
ಅವ್ವ ಬತ್ ನೋಡಿ ಇಲ್ಲೇ. ವೈನಿ ಎಲ್ಲಿ ಹೋಗ್ಯಾಳ ನಿಮ್ಮ ಅತ್ತಿ?
ಅಯ್ಯ ತಂಗಿ, ಯಾವಾಗ ಬಂದ್ರಿ? ಬರ್ರಿ ಯವ್ವ. ಏನ ಯಾವ ಕೂದ ಯಾಕೆ ಹಿಂಗ್ ಬಿಟ್ಟಿ?
ಈ ಪ್ಯಾಶನ್ ಅತ್ತಿ ಇದು.
ಅಲ್ಲ, ಕೂಳಿಗೆ ತಿಂತಿಲ್ಲ, ಹಿಂಗ್ಯಾಕಾಗಿ ನೀನು?
ಇಲ್ಲ ಅತ್ತಿ, ಹಿಂಗ ಇರ್ಬೇಕು, ಜಾಸ್ತಿ ದಪ್ಪ ಆಗಬಾರ್ದು.
ಅಯ್ಯಯ್ಯ, ನನ್ನ ಮಗ ನೋಡಿ ಹೆಂಗ ಅದಾನ, ಎಮ್ಮಿ ಇದ್ದಂಗ ಅದಾನ. ನೀ ನೋಡ್ರ ಮ್ಯಾಣ ಬತ್ತಿ ಇದ್ದಂಗ ಅದಿ. ಏನಾಗ್ತೈತಿ ಯವ್ವ, ನಮ್ಮ ಮನೆ ಬಂದಿದ್ದು ಇದೆಲ್ಲ ನಡೆಯಂಗಿಲ್ಲ ನೋಡು. ಇವೆಲ್ಲ ಕತ್ತರಿಸ್ಕೊಂಡು ತುರ್ಬಾ ಕಡ್ಕೋಬೇಕು ಚೆನ್ನಾಗಿ ಹಿಂಗೆ ಮಾಡ್ಕೊಂಡು ಹಿಂಗ. ನನ್ ನೋಡು ತುರ್ಬಾ. ಏ
ಯವ್ವ ವೈನಿ, ನಿಮ್ಮ ಮನೆಗೆ ಬರ, ನಾ ಎಲ್ಲ ಕಲಿತಾಳ ತಗೋ.
ತೋಯವ್ವ, ನೀರು ಕುಡಿ.
ಏನು ಬೇಡ್ತಿ ಬೇಡ.
1 ಕಿಲೋ ಬಂಗಾರ.
ಏ ಲಕಡಿಗೆ ಬಾಲ ಹೆಡ್ಡಟ್ಟೆಲ್ಲ ಹೇಳು.
ಹ್ಞೂ ಹೇಳು.
ಹರ್ಸ್ಲೆ?
ಹಾಂ ಆರ್ಸು. ಹೆಡ್ಡ
ನಮ್ದು ಟಾಸ್ ಅದು.
ಹಾಂ, ಟೇಲ್ ಐತೆ ನೋಡಪ್ಪ, ಟೇಲ್
ಆರ್ಸು. ಹ್ಞೂ ಇಲ್ಲ, ನಾ ಹೆಡ್ ಕೇಳ ಟೇಲ್ ಕೇಳವಿದ್ದೆ ನಾನು. ಇನ್ನೊಂದ್ಸತ ಆರ್ಸ್ನಿ.
ಒಂದ್ಸಲ ಇರ್ತದ ಹೊಳೆ ಮಳೆ.
ಮನುಷ್ಯರ ಬಗ್ಗೆ ನನಗಿನ ಬಗ್ಗೆ ಹೋಗು ಹೋಗು.
ಏ ಇಲ್ಲ, ಇರ್ತದಪ್ಪ ತಗೋ. ಏ ಇಲ್ಲಪ್ಪ, ಹಂಗಿಲ್ಲ, ಇನ್ನೊಂದ್ಸತ ಆರ್ಸು.
ಏ ಹೌದು, ಮೋಸ ಆಗ್ಯದ.
ಹೌದು ಆರ್ಸು. ಇವ ಹೇಳ್ಯಾನ, ನಾ ಹೇಳ್ಬೇಕಿಲ್ಲ.
ಮತ್ತೆ ಅನ್ನ ತಿನ್ನೋದು ಬೌಲ್ ಬೇ.
ಆರ್ಸು. ಹಾಂ ಹ್ಞೂ ಆರ್ಸು.
ಹರ್ಸ್ಲೆ?
ಹಾಂ ಆರ್ಸು. ಟೇಲ್
ಹೆಡ್ ಹೆಡ್.
ಟೇಲ ನೋಡಿ ಹೇಳಲ್ಲ.
ಗೇಟು.
100 ರೂಪಾಯಿ, 100 ರೂಪಾಯಿ.
ಹ್ಞೂ ಆಯ್ತು, 100 ರೂಪಾಯಿ.
ಹ್ಞೂ ತೊಂಬ.
ಎದಕ್ಕೆ ನೀತಾ?
ನೀತಾ, ನಾನು ಬ್ಯಾಟಿಂಗ್ ಐತಿಲ್ಲ, ನಮ್ಮ ಬ್ಯಾಟಿಂಗ್ ಆಗಿತ್ತಲ್ಲ, ತಾ.
ಏ ನಮ್ಮ ಕೈ ಕೊಡ್ದ ಇಟ್ಕೋತೀವಿ ರೊಕ್ಕ. ಹಾಂ, ಗೆದ್ದ ಮ್ಯಾಗ ಕೇಳ ಅಟ್ಟೇನಿ ಬರೀ.
ಗೆದ್ದ ಕೊಡ್ಬೇಕು 100 ಗೆದ್ದು ಅಂತ ಹೇಳ್ತ ನಾನು.
ಹ್ಞೂ ತಾ. ಹಾಂ ಕೇಳಿ ಕೊಡ್ತೀನಿ, ಹೋಗು. ಹ್ಞೂ ಹೋಗು.
100ಕ್ಕೆ ದೋನ್ಶಾಕ್ ನಮ್ಗೆ 100 ಹಾಕಿ ಕೊಡ್ತೇವೆ, ನಿಮ್ 100.
ಹ್ಞೂ ಹಾಂ ಓರ್.
ಮೂರು ಮೂರುವರೆ ನೋಡು. ಅಪ್ಪಿ ಏನು ಹೇಳ್ತೀನಿ ನಾನು, ಸೀರಿಯಸ್ ಆಗ 100 ರೂಪಾಯಿ ಬೆಟ್ ಕಟ್ಟೀನಿ, 100 ರೂಪಾಯಿ ಬೆಟ್ ಕಟ್ಟೀನಿ. ಗೆದ್ದೆ ಅಂದ್ರೆ 25 ರೂಪಾಯಿ. 4 ಎಗ್ರೆಸ್ ಹೇಳ್ತೀನಿ ನಿಮಗೆ. ಎಗ್ರೆಸ್ ಎಲ್ಲ ಅಂದ್ರೆ ಮಾಡಿರಿ ಫೀಲ್ಡಿಂಗ, ಬಾಲಿಂಗ, ಬ್ಯಾಟಿಂಗ್ ಚಂದ ನೀವು ಮಾಡ್ಬೇಕು. ಏನು ಹೇಳ್ತೀನಿ ನಿಂದಿರಲ್ಲ ಸ್ಟೇಟ್ ಅವ್ರಿ.
ತಡಿ ತಡಿ ತಡಿ
ಈಗ ಸಿಂಗಲ್ ಬರಂಗಿದ್ರೆ ಸಿಂಗಲ್ ಬಾ.
ತಡಿ ತಡಿ ತಡಿ.
ಎರಡು ಬಾಲ್ ಎರಡು ಬಾಲ್ ಆಡಂಗಿಲ್ಲ, ಎರಡು ಬಾಲ್ ಸುಮ್ಮನೆ ಆಡ್ತಾನೆ.
ಆಯ್ತು.
ಬಾಲ್ ಹಾಕಿಸ
ತಡ್ರ ತಡ್ರ ಮರ ಒಂದಾಗ ರೋಯಲೆ ಬೇಡ ಹೇಳ್ರ ಹಾಕ್ಬೇಕಿಲ್ಲ ನನಗೆ.
ಅಲ್ಲಿ ಬಾಲ್ ತಗೊಳ್ಳಿ. ಏ ಹೋಗಿ ಯಾವಲ್ಲ ಹುಚ್ಚ ಆಗತ್ತಾನ ಅಲ್ಲಿ ಫೋರ್ ಬಿಟ್ಟಪ್ಪ ಅವನೇ ಬಾಲೆ. ಹೋಗಿ ಇಡಿಯೋ ಕ್ಯಾಚ್ ಇಡಿಯೋ ಇಡಿಯೋ. ಏಯ್ ಯಾವಲ್ಲ ಮಾರಿ ಬಡ್ಸತ್ತೆ ಎಗ್ರೆಸ್ ಕ್ಯಾನ್ಸಲ್ ಮಾಡ್ತೀನಿ ನೋಡಿ. ನೀ ಯಾವಲ್ಲ ಕ್ಯಾಚ್ ಇಡ.
ನಾನು ಹಾಕ್ತ ನಾನು ಒಂದೇ ಸಲ.
ಓ ಅಂಪರ್ ನೀನೇ ಬಾಲ್ ಚೇಂಜ್ ಆಗ್ಯದ. ಏ ಕ್ಯಾಚ್ ಇಡ್ರಿ.
ಹೋಗಿರೋ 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 ಹೋಗಿ.
4 4 4 6 ಆಡ್.
ಈಗ ಈ ಲಾಸ್ಟ್ ಬಾಲ್ ಸಿಂಗಲ್ ಬಾ. ಏನಣ್ಣ?
ಬ್ಯಾಡ್ತಾರೋ
ಅಣ್ಣ ಬ್ಯಾಟಿಂಗ್ ಐತೆ ಅಣ್ಣ, ನಮ್ದು ನೆಕ್ಸ್ಟ್ ಆಡತ್ತೈತೆ.
ಎರಡು ಬಾಲ್ ಆಡ್ತಂತ
ನಂದೈತೆ ಅಣ್ಣ ಬ್ಯಾಟಿಂಗ್.
ಯಾಕ
ಬ್ಯಾಟಿಂಗ್ ನಂದದ.
ಹಿಂಗ್ಯಾಕ್ರಲ್ಲೇ ನೀವು?
ಯಾಕೆ ಯಾಕೆ ಬಂದು ಯಾಕೆ ಆಡಾಡ್ದು?
ಎರಡು ಬಾಲ್ ಆಟ ಆಡ್ತೀನಿ, ಎರಡು ಬಾಲ
ಅಣ್ಣ ಇಂದಾರ್ ಆಡತ್ತೆ ಅಣ್ಣ, ಬ್ಯಾಟಿಂಗ್ ಐತಿಲ್ಲ ನಮ್ದು. ಈಗ ಹ್ಯಾಂಗೆ ಮಾಡಿದ್ರೆ ಹಂಗೆ ಅಣ್ಣ.
ಮ್ಯಾಚ್ ನಡ್ದ ಆಮೇಲೆ ಮಾಡ ಆಮೇಲೆ ಬಾ.
ಹೋರಿ ನಡ್ರಿ.
ಯಾಕೆ ಬಾಣ?
ಈಗ ಎರಡು ಬಾಲ್ ಆಡಕ್ಕೆ ಕೊಟ್ರೆ ಬಿಡ್ತೀನಿ.
ಹ್ಞೂ
ಪಿಚ್ ಮಾಡ್ದವನು ನಾನೇ, ಟ್ಯಾಕ್ಟರ್ ನಂದೇ ಐತಿ, ನೇಗಿಲಿ ಹೊಡಿಸ್ಬಿಡ್ತೀನಿ.
ಹ್ಯಾಂಗೆ ಅಣ್ಣ, ಹ್ಯಾಂಗೆ ಮಾತಾಡ್ತೀನಿ?
ಎರಡು ಬಾಲ, ನಾ ಎರಡು ಬಾಲ್ ಆಡ್ತೀನಿ, ನಾ ಎರಡು ಬಾಲ್ ಆಡ್ತೀನಿ.
ಅಯ್ಯಪ್ಪ ಹಿಂಗ್ಯಾಕೆ ಬರೀ ಯಾರು
ಹೇಳ
ಅಣ್ಣ, ಭಾಳ ಜೋರು ಹೊಡಿಬೇಡ ಹಳಿ ಪಿಲ್ಲನಂತಿ ಅಣ್ಣ. ಇಲ್ಲಿ ತಾಡ್ತಾರ ಅಣ್ಣ ಬ್ಯಾಟಿಂಗ್, ಅಲ್ಲಿ ಕಡತಿ.
ಏಲೇ, ಈಗ ನೀವು ಇಲ್ಲಿ ನಿಂತ ಆಡಾಕತ್ತೀರಲ್ಲೇ, ಹಿಂದಕ್ಕೆ ನಾವು ಇಲ್ಲೇ ನಿಂತ ಆಡೇವಿ.
ಏ ಅದು ಅಲ್ಲಿ ಕಿಪ್ಪರ್ ನಿಂದಿರ್ತಾರ ಅಣ್ಣ, ಇಲ್ಲಿ ಬಾರ ಅಣ್ಣ, ಇಲ್ಲಿ ಇಲ್ಲಿ
ಹಾಕ್ರಲ್ಲೇ
ಹಾಂ ಹಾಂ ಸಾಕು ಬಾಣ, ಸಾಕು ಬಾ.
ಸಾಕು, ನಾ ಹೇಳಿದ್ದಷ್ಟು ಎರಡು ಬಾಲ್ ಇಲ್ಲ, ಈಗ ಒಂದು ಹಾಕ್ಯಾನ.
ಮತ್ತೆ ಆಯ್ತಲ್ಲ ಅಣ್ಣ, ಹಾಕ್ಲ ಅಣ್ಣ?
ತಡಿಯಪ್ಪ, ಪಿಚ್ಚರ್ ನಾನೇ ಮಾಡಿ ಒಂದು ಬಾಲ ಮುಟ್ಟಕ್ಕಾಗೋಲ್ದ.
ಏನ್ ಮಾಡ್ತೀವಿ ಅಣ್ಣ? ಆಡು ಅಣ್ಣ.
ಇಲ್ಲಿಲ್ಲ, ಸ್ವಲ್ಪ ಅರಿವಿ ಪರಿಬಿ ಟೈಟ್ ಆಗತ್ತಾವು. ಏಲೇ ಚಂದ ಮಾತಾಡುವಲೇ, ಇನ್ನೂ ತನ ನಾನು ಯಾರೋ ಔಟೆ ಮಾಡಿಲ್ಲಲೇ, ಇವ್ರೇನು ಹೇಳ್ತಾರ ಕತಿ
ಏಯ್ ನಾಯ್ಕು ನಿಂತ ಒಟ್ಟ ಔಟ್ ಆಗಿಲ್ಲ ತಾಮ, ಒಟ್ಟ ಔಟ್ ಆಗಿಲ್ಲ ನೀನು.
ಇಲ್ಲಲೇ, ಹಿಂಗ ಔಟ್ ಮಾಡಿರಲ್ಲೋ.
ಬಾ ಹೋಗ್ಬೇಡಿ. ಏಟ್ ಹೊಡಿಬೇಕಾ?
25
ಏಟ್
25 ನಾ ಹೊಡೆದ 26 ಓವರ್ ಹೊಡಿಬೇಕು.
25. ಹಾಂ ಹೊಡಿಬೇಕು ನೋಡು, ಹೊಡೆ ತೋರಿಸ್ರಿ ಮೊದಲು.
ಹಾಂ
4 25ಲ 26.
ಹಾಂ 26 ಹೊಡೆ
ಆಯ್ತು ತೋರಿ.
ಏ ಬರ್ನ,
ತೋರಿಸ್ರಿ ಮೊದಲು.
ಅಣ್ಣ ಏನು ಅಣ್ಣ, ಬಾಲಿಂಗು ನೀನೇ ಹಾಕ್ತಿ, ಬ್ಯಾಟಿಂಗು ನೀನೇ ಆಡ್ತಿ ಅಲ್ಲ ಅಣ್ಣ. ಓಪನಿಂಗ್ ನಾ ಆಡ್ತೆ ಕೊಡು ಅಣ್ಣ,
ಆಡಕ ತಡಿ ಓ, ಒಂದು ನಮ್ಮ ಮುಗಿಸ್ಬರ್ತೀನಿ ನಿಂದ್ರು. 25 ಹೊಡಿಬೇಕು ಆಡಾಕತ್ತಿ ನಿಂದ್ರು.
ನಾ ಆಡ್ತೆ ಕೊಡು ಅಣ್ಣ.
ನಾ ಏನು ಮಾಡತ್ತೀನಿ ನಿಂದ್ರೆ 2 ನಿಮಿಷ ಕೊಡ್ತೀನಿ.
ಈ ಟೀಮ್ನಾಗ ಒಬ್ಬನೇ ಆಡವ, ಇವನೊಬ್ಬ ವಿಕೆಟ್ ತೆಗಿತಕೋ ಆರಾಮ್ಸೆ ಗೆಲ್ತೇವೆ.
ಹಾಂ
ಏನು ಹೇಳ್ತೀನಿ, ನೀವು ಫೀಲ್ಡಿಂಗ್ ಕರೆಕ್ಟ್ ಮಾಡೋಕೆ ಹೇಳ್ತೀನ.
ಒಟ್ಟು ಕ್ಯಾಚ್ ಬಿಡಬೇಡ್ರಿ.
ಮುಂದೆ ಹಾಕ್ಬೇಡ ಮರ ಬಾಲ ಹೊಡ್ಯಾಕತ್ತಾನ ಇಲ್ಲ. ಹಿಂದೆ ಹಾಕಿ ಮುಕ್ಕಳಿಂದ ಆಡ್ಸಿ ಹಿಂಗೆ ಹೊಡಿತಿರ್ತೀನಿ. ಇಲ್ಲಿ ಹಾಕು ಬಾಲ.
ಮತ್ತೆ 4 ಎಕರೆ ಎಕ್ಸ್ಟ್ರಾ ಉಳ್ಳಾಗಡ್ಡಿ ಹೇಳ್ಬಿಡ್ರಲೆ.
ಓ ಈ ಬಾಲ್ ಮುಂದೆ ಹಾಕ್ತೀನಿ ಒಳ್ಳೆ ಮಳೆ.
ವೈಡ
ಒಳಗ ಬಾಲ.
ಒಳಗೈತೆ, ಅಲ್ಲೇ ಇದ್ರೊಳಗೈತೆ, ಒಳಗೈತೆ.
ನಾ ಆಡ್ತೀನಿ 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 ನಾ ಆಡ್ತೀನಿ ನಾ ಆಡ್ತೀನಿ ಸರಿ, ನಾ ಆಡ್ತೀನಿ ಸರಿ, ಏ ನಾ ಆಡ್ತೀನಿ, ಏ ನಾ ಆಡ್ತೀನಿ, ಏ ನಾ ಆಡ್ತೀನಿ,
ಏಯ್ ಏಯ್ ಬರ್ರಿ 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 ಬರ್ರಿ.
ಏನ್ ಆಡ್ತ ನೋಡ.
ಏಯ್ 12 ಬಾಲ್ 4 ರನ್ ಅದಾವ.
ಏ ನಾ
ಹಾಂ, 2 ಓವರ್ 4 ರನ್ ಅದಾವ.
ಅಣ್ಣ ಅಣ್ಣ
ಹಾಂ, 4 ಎಕರೆ ಸಪ್ಪಿ ಎಕ್ಸ್ಟ್ರಾ ಉಳ್ಳಾಗಡ್ಡಿ ಹೇಳೀನಿ.
ಅಣ್ಣ ಅಣ್ಣ
ಹಾಂ, ನಿಮ್ಮದು 100 ರೂಪಾಯಿ ಬೆಟ್ಟು ಕಟ್ಟಿನ ಅಲ್ಲಿ ನಮ್ಮ ಅವ್ವ ಕಡೆ ಸುಮ್ಮನೆ ರೊಕ್ಕ ಅದಾವ.
ಅಣ್ಣ
ಗೆದಿಬೇಕು ಏನು ಹೇಳ್ತ ನಾನು ನೋಡ್ಕೊಂಡು ಆಡು. 4 ರನ್ ಏ ಬಾಲೆ 100 ರೂಪಾಯಿ ಕಟ್ಟಿನಿ.
ನಂಗೆ ಗೊತ್ತದ, ನಾ ಆಡ್ತೀನಿ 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 ಆಡ್ತೀನಿ.
ಆಡ್ತಿಲ್ಲ ಮನೆ ಪ್ರಾಕ್ಟೀಸ್ ಮಾಡಿ. ಹಾಂ, ಆಡು ಆಡು. ಕೈ ಮುಗಿದು ಕಾಲು ಬೀಳ್ತೀನಿ.
ಆಡ್ತೀನಿ ಅಣ್ಣ, ಆಡ್ತೀನಿ ಅಣ್ಣ.
ಹಾಂ, ಹೊಡ್ಕೊಂಬಾ ಈ ಕಡೆ ತೆಗಿ.
ಹ್ಞೂ ಅಣ್ಣ ಅಣ್ಣ ಸಿಕ್ಸ್ ಹೊಡಿತೀನಿ ಅಣ್ಣ.
4 ರನ್ ಮರ ಹಿಂದರ ತೆಗಿ. ಹಾಂ, 6 ಎಲ್ಲಿದ್ದು ಕಂದ 6 ಹೊಡಿ 70 ರೂಪಾಯಿ ಕೊಡ್ತೀನಿ ನಿನಗೆ. ಹಾಂ,
ಇದು ಒಂದೇ ಲಾಸ್ಟ್ ಟಿಕೆಟ್.
ಆಯ್ತಾತು ಖಲಾಸ್ ಏನ್ ಮ್ಯಾಚ್ ನೀವು ಫೀಲ್ಡಿಂಗ್ ಮಾಡ್ರಿ ಒಟ್ಟು.
ಇದು ವಿಕೆಟ್ ತೆಗೆದ್ರೆ ಮ್ಯಾಚ್ ಏನು ಏನು ಹೇಳ್ತೀನಿ. ಆರಾಮ್ ಶಾಕ್ ಆರಾಮ್ ಶಾಕ್ ಹೇಳ್ತೀನಿ. ಹಾಂ ಮಾಡ್ತೀನಿ ಡನ್.
6 ಹೊಡಿತೀನಿ ಅಂದಲ್ಲ ಕಂದ.
ಅಣ್ಣ ಹೊಡಿತಿದ್ದೆ ಅಣ್ಣ, ಸೂರ್ಯ ಕುಕ್ಕದ ಅಣ್ಣ.
ಸೂರ್ಯ ನಿನಗೆ ಹೋಗ್ತಾನ.
ಹ್ಞೂ ಅಣ್ಣ.
L player L player L player L player.
100 ರೂಪಾಯಿ ಬಂದು ನೋಡ ಆರಾಮ್ಸೆ. ಯಾವ ನೋಡ ಹೆಂಗ್ ಹೊಂಟಾನವ.
ಆಡ ಆಡ. ಏಯ್ ಇನ್ನೊಂದು ಮ್ಯಾಚ್ ಆಡಮ, ಇನ್ನೊಂದು ಮ್ಯಾಚ್.
ಬಾರೋ ಬಾರೋ.
50 50 50 50.
ಇದ್ದು 100 ರೂಪಾಯಿ ನಾ ಸೋತ್ ಕುಂತೀನಿ. ನಮ್ಮ ಅವ್ವಿದ್ರ ಎಲಬು ತಗೊಂಬ ಅಂದಾಳ. ಎಲಬು ತೊಗೊಂಡು ಹೋಗ್ಲಿಕ್ಕೆ ನಾನು ಹೊಡಿ ಹೊಡಿ ಹೊಡಿತಾಳ. ಅಯ್ಯೋ, ಇದೊಂದು ಎಲಬು ಐತಲ್ಲ, ಇದೇ ಒಯ್ದು ಹಾಕ್ಬಿಡಮ್ ನಾಯಿಗೆ. ಹಾಂ, ಇದೇ ಎಲಬು ತೊಗೊಂಡೋಗಿ ಹಾಕ್ಬಿಡಮ್.
ಅತ್ತಿ, ಮಾಮ ಹೊರಗ್ ಬಂದ್ ಮಕ್ಕೊಂದಾನಲ್ಲ, ಕುಡಿದ್ ಕಲ್ತಾನೇನ?
ಹಾ ಏಯ್ ತಂಗಿ, ಅವ ಯಾಕೆ ಕುಡಿದ ಕಲ್ತಾನ? ಏನಾರ ಮಾತಾಡ್ತಿಲ್ಲ ನೀನ? ಕುಡ್ ಯಪ್ಪ, ಏನಾಗ್ತೈತೆ ಹಿಂಗ್ಯಾಕೆ ಮಾಡಾಕತ್ತಿ?
ಮತ್ ಹಿಂಗ್ಯಾಕ್ ಬಿದ್ದಾನ?
ನಂಗೆ ಮೈಕೈ ಎಲ್ಲ ಬ್ಯಾನ ಆತ ಬೇ.
ಎಲ್ಲ ಚಂತನ ಕ್ರಿಕೆಟ್ ಆಡಕ್ ಹೋಗ್ತಿ, ಮತ್ತೇನಂತ ಕ್ರಿಕೆಟ್ ಆಡಕ್ ಹೋಗಿದ್ದೇನೆ?
ಹ್ಞೂ
ಮುನಿ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ. 100 ರೂಪಾಯಿ ಕೊಟ್ಟಿನಿ, ವಾಪಸ್ ಚಿಲ್ರ ಕೇಳಿ ಗಿಳಿನ ಅಂತ ನಾಟಕ ಎಬ್ಸ್ಯಾನವ.
ಏಯವ್ವ ನನ್ನ ಕರ್ಮ.
ಸಾಮಾನ್ಯ ಅದಾನ ಅವ, ಹೆಬ್ಬಗ ನನ್ನ ಮಗ. ಬೀಳಪ್ಪ, ಇಲ್ಲೇ ಬೀಳ್ ಮೆಳ್ಳಿ.
ಇಲ್ಲ ಮುಕ್ಕ
ನಡ್ರಿ, ಅಡಿಗೆ ಮಾಡಮ್ ನಡ್ರಿ. ಯಪ್ಪ, ಏ ತಮ್ಮ, ಊಟ ಮಾಡಿ. ಅಯ್ಯಯ್ಯ, ಹಿಂಗ್ಯಾಕ್ ಮಾಡಾಕತ್ತೆ ಯವ್ವ? ಇದು ಬ್ಯಾನಿ ತಿನ್ನಿ ಹೆಂಗ್ಸರ್ಗತ್ಲೆ ಬ್ಯಾನಿಗಿನ ಎದಾವ ನಿನಗೆ ಯಾಕೆ ಮಾಡಾಕತ್ತಿ? ತಗೋ, ಸಾರ್ ತೊಗೊಂಬರ್ತೀನಿ ಬಾ, ಸಾರ್ ತಗೋ. ಏಯವ್ವ, ಏ ಅಪ್ಪ, ಹಿಂಗ್ಯಾಕಾಗೈತ್ ಕಲರ್ ಇದು?
ನೀ ಯಾಕೆ ಕೊಟ್ಟೋಗಿಲ್ಲ? ಯಾವ ನಾ ಅಡಿತೀನಿ ಬೇ, ದವಾಖಾನೆ ಕರ್ಕೊಂಡು ಹೋಗ್ಬೇ, ನಾನು ಅಡಿತೀನಿ, ನಾನು
ಅಡಿತಿ? ಏ ಏನ್ ಮಾತಾಡಕತ್ತಿ ತಮ್ಮ, ಹಿಂಗ್ಯಾಕ್ ಮಾತಾಡಕತ್ತಿ ನೀನ?
ಅಡಿತೀನಿ ಬೇ, ನಾನು ದವಾಖಾನೆ ಕರ್ಕೊಂಡು ಹೋಗೋ, ಸಿಸರಿನ್ ಬೇಡ ಬೇ, ನಾರ್ಮಲ್ ಅಂತ ಹೇಳಬೇ.
ಯಪ್ಪ, ನಾನು ನೋಡಿಲಿ.
ಯಾವ ಬೇ? ಹಾಂ ಯಾವ ಬೇ?
ಯವ್ವ ಬಾರ ಯವ್ವ ಇಲ್ಲಿ, ನನಗೆ ಯಾಕ ಅಂಜಿಕ್ ಬರಾಕತೈತಿ.
ಏನಾಗ್ಯದ
ಇವ ಹೆಂಗ್ ಮಾಡಾಕತ್ತಾನ? ಇದು ಅನ್ನ ನೋಡಿ ಹಿಂಗಾಗೈತಿ. ಸಪ್ಪ ಅನ್ನ ಬಿಳಿ ಅನ್ನ ಕೊಟ್ಟು ಹೋಗಿ ಹಿಂಗಾಗೈತೈತಿ ಇದು. ಏನು ಇವ ತಿಳಿಯವಲ್ಲಲ್ಲಿಂದ ನನಗೆ
ಯಾವ ನಾ ಅಡಿತೀನಿ ಬೇ, ಯಾವ ನಾ ಅಡಿತೀನಿ, ದವಾಖಾನೆ ಕರ್ಕೊಂಡಾಗ.
ಯವ್ವ?
ಅತ್ತಿ, ಏನೋ ಆಗೇತಿ.
ಎಲ್ಲೇ ನಿಂಬಿಕಾಯಿ ದಾಟ ನೀವು ನೋಡವ್ವ, ಇನ್ ಏನಾಗೈತಿ?
ಯಾಕೆ ಮಾಡಾಕತ್ತಾನ ಯವ್ವ ಇವ?
ಅತ್ತಿ, ದೇವ್ರಿಗೆ ಕರ್ಕೊಂಡ್ ಹೋಗುಂಬಾ.
ಹಾ,
ಎಲ್ಲಾರ ನಡಿ ಚೀಟಿಯಾರ ಹಾಕೊಂಡ್ ಬರೋನೊಂದು.
ಅಲ್ಲ, ಇವನಿಗೆ ಹೆಂಗ್ ಕರ್ಕೊಂಡು ಹೋಗುದ ಅಯ್ಯವ್ವ? ನಾವು ಹೆಣ್ಮಕ್ಳು ಅದೀವಿ.
ತಾತಿ ಇಲ್ಲಿಡು, ನಡಿ ಕರ್ಕೊ.
ಯವ್ವ ನನಗೇನ ಯವ್ವ ಏನೋ ದಿಕ್ಕ ತೋರ್ಸ.
ಎಲ್ಲಿ ತಿರ್ಗ್ಯಾಡ ಅಂತ ಕೇಳ ಅವೈನಿ.
ಏನಾಗ್ತೈತಿಯಪ್ಪ ನಿನಗ?
ಹೊಟ್ಟೆ ಬ್ಯಾನ ಅಂತ ಅಡಿತೀನವ ನಾನು, ಅಡಿತೀನಿ ನಾನು.
ಅಡಿತಿ?
ಹ್ಞೂ ಯಾವ ನಾ ಅಡಿತೀನಿ ಅವ್ವ, ನಾ ಅಡಿತೀನಿ.
ಅಲ್ವಾ ನೀ ನಾನು ನನ್ನ ಮಗಳು ಹೋತೇವ್ ನೀ.
ಓ ನಾವಲ್ಲೇ ಯವ್ವ, ಇಲ್ಲಿ ಇದ್ರೆ ನಾ ಏನ್ ಮಾಡ್ಲಿ? ಏಯಪ್ಪ ಯವ್ವ, ಮೂರು ಮಂದಿ ಹೋಗಿ ಕರ್ಕೊಂಬರಂ ಬರ.
ಲೇ ಮುಂಜಾನೆ ಬಿಟ್ಟು ಕ್ರಿಕೆಟ್ ಆಡಕ್ ಹೋಗಿ ಅಲ್ಲೇ ಅಲ್ಲೇ.
ಅಡಿದ್ದೀನಿ ನಾನು, ಬಿಟ್ಟು ಹೋಗ್ಬೇಡ, ದವಾಖಾನೆ ಕರ್ಕೊಂಡು ಹೋಗೋ ನನ್ನ, ದವಾಖಾನೆ ಕರ್ಕೊಂಡು.
ಹಾ ಯಾ ಕಡಿತವ ನೀ ಗಂಡ ಮಗದಿ.
ಯಾಕ ಯಾಕೆ ತುರ್ಸಾತಿ?
ಯಾಕೋ ಭಾಳ ಏನಾಗ್ಯಾವ ನೋಡು.
ಬಾ ನೋಡ್ತೀನಿ ಬಾ, ಹೆಣ್ಣು ನೋಡ್ತೀನಿ ಬಾ. ನಾ ಎಲ್ಲಿ ಹೋಗಿದ್ದು ಮುಕ್ಕೊಳಕ?
ಅಲ್ಲೇ ಹೊರಿಬೇಡ, ಮತ್ತೆ ರಕ್ತ ಬಿತ್ತರ ಮತ್ತೆ ಎಡಾಕವು.
ಈಗ ಹಿಡಿ, ಕೈ ಹಿಡಿ.
ಏ ಏನಲ್ಲೋ ಇವು ಚಿಕ್ಕ ಕಂಡಂಗೆ ಕಾಣತ್ತಲ್ಲ ಇವು, ಸಣ್ಣಗದು.
ಉಣ್ಣಿ ಪುಡಿ ಹಚ್ಬಿಡ್ಲೇನು ಪೂರ್ತಿ ತಲೆ ತುಂಬ
ಹ್ಞೂ, ಹಚ್ಬಿಡು ಉಣ್ಣೆ ಪುಡಿ ಯಾಕೆ.
ಬರೋಬರಿ ಆತತಿ.
ಹ್ಞೂ, ಸುಮ್ಮನೆ ಊಟದಾಗ ಕೊಟ್ಬಿಡು ತಿಂದು.
ಇಲ್ಲ ಇಲ್ಲಿ ನೋಡು, ಯಾರ ತಲೆ ಮಕ್ಕೊಂದಿದ್ದು ಹೋಗಿ ನೀನು ಇಷ್ಟೇ ಆಗ್ಬಿದ್ದು ಏನ?
ನನಗೇನು ನನಗೆ ಕೂಡ ಮಕ್ಕಳಂದ್ರೆ ನೀವು ಒಬ್ಬ ನಿನ್ನೂ ಬಂದಿರ್ಬೇಕು ನೋಡೋದ್ರಾಗ.
ನೋಡು ಇಲ್ಲಿ ನೋಡಿ ಇಲ್ಲಿ.
ಹ್ಞೂ, ನಂದಾದ್ಮೇಲೆ ನೆಕ್ಸ್ಟ್ ನಿಂದ ಅಲ್ಲ.
ಹಾಂ ಮತ್ತೆ ಅಂದರು
ಹಾಂ ಬಂದ್ರು.
ಇವ್ರೇನು ಮುಕ್ಕೊಂಡು ನಿದ್ದೆ ಮಾಡಕತ್ತಾರನ ಯವ್ವ? ಅಪ್ಪಾರ.
ಓ ಬಂದ್ರೆ?
ಹ್ಞೂ ರೀ ಅಪ್ಪಾರ.
ಯಾಕವ್ವ?
ಬಾಳ ಕಷ್ಟ ಆಗೈತ್ರಿ ಅಪ್ಪಾರ ನಮ್ದಾರ ಜೀವನ.
ಕುಂದ್ರಿ ಅವ್ವ ಮಗಳ, ಕುಂದ್ರಿ, ಏನಾಗೈತಿ?
ಕುಂದ್ರಿ ಯವ್ವ. ನನ್ ಮಗ ಒಂದ್ ನಮನಿನ ಮಾಡಾಕತ್ತಾನ್ರಿ. ನಾ ಹಡಿತೀನಿ, ನನಗ್ ಸಿಸ್ರಿನ್ ಮಾಡ್ರಿ, ನನಗ್ ಏನ ಏನ ಅನ್ನಕತ್ತೈತ್ರಿ. ಬಾಳ್ ಕೆಟ್ಟ ಕೆಟ್ಟ ಮಾತಾಡಕತ್ತೈತಿ.
ನಡಿ, ಸಮಸ್ಯೆ ದ್ವಾರದೈತಿ, ಸ್ವಲ್ಪ ಎಲ್ಲ ಸಾಮಾನು ತಗೋ ಹೋಗು ಮತ್ತೆ.
ಹಾಂ ಹಾಂ ಹ್ಞೂ
ಬರ್ರಿಪ್ಪ ಬರ್ರಿ ಬರ್ರಿ
ಬರಾಕತ್ತೀವಿ ಬರಾಕತ್ತೀವಿ. ಎಲ್ಲದ ನಮ್ಮ? ಹಾ
ಅಕ್ಕ ಎಲ್ಲಿ ಹೋಗಿದೆ ಅಕ್ಕ? ಒಂಥರ ಮಾಡತ್ತಾನ ಆಗಳ ಬಂದ ಹಿಡ್ಕೊಂಡ್ ಕೂತ್ಬಿಟ್ಟ ನನಗ.
ನೀ ಯಾವ ಜಯಪ್ಪ ಪಾ ಬಾಳ ತಾಯಪ್ಪ, ನಮ್ನಿ ಮಾಡಾಕತ್ತಾನ ಸ್ವಾಮ್ಯಾರ ನೋಡ್ರಿ ಅಪ್ಪ.
ಯಾತು ಹಿಡ್ಕೊ ಹಿಡ್ಕೊ.
ಬೈ, ಮುಂದ್ ಬಾ ಬಾ.
ಹೇಳ್ರಪ್ಪ,
ಎಲ್ಲೆಲ್ಲ ಅಡ್ಡಾಡ್ಯಾನ? ಯಾವಾಗ್ಲಿಂತ್ರ ಹಿಂಗ್ ಮಾಡಾಕತ್ತಾನ?
ಮುಂಜಾಲಿಂದ ಮಾಡಾಕತ್ತಾನ ನೋಡ್ರಿ.
ಇವತ್ತೇ ಚಲೋ.
ಹ್ಞೂ ರೀ, ಚಲೋನ ಐತರಿ. ಒಂದ್ 100 ರೂಪಾಯಿ ಕೊಟ್ಟೆ, ಆ ನಾಯಿಗ್ ಒಂದ್ ಎಲಬ್ ತೊಗೊಂಬರಪ್ಪ ಟೆಸ್ಟರ್ ಅಂಗಡಿಯಾಗ ಹೋಗಿ ಅಂತೇಳಿ.
ಹಾಂ
ಅಯ್ಯ, ಅದು ಪ್ಲಾಸ್ಟಿಕ್ ಇಂದ ಎಲಬ್ ಸಿಗುತ್ತಲ್ರಿ, ರಬ್ಬರ್ ಟೈಪ.
ಇವ ಏನೂ ಆಗಿಲ್ಲ, ದಾಟ್ಯಾನ ಇವ. ಹಾ ಮಾಡಿಟ್ಟಿದ್ದು ದಾಟ್ಯಾನ. ಅದಕ್ಕೀಗ ಏ ಏ
ತೋ ತೋ ತೋ.
ಅಡಿತೀನಿ ಅವ್ವ, ಅಡಿತೀನಿ
ಏ ಬೇಡ,
ಏ
ಅವ್ವ, ಅಡಿತೀನಿ ಅವ್ವ.
ಏ ಈಗ ಬೇಡ, ಈಗ ಹಿಡಿಬೇಡ, ಈಗ ಹಿಡಿಬೇಡ.
ಅಡ್ಯಾಕತ್ತಿ, ನಾ ಯಾವ್ದೋ ಕೇಳಿಲ್ಲ. ಈ ಸದ್ದ ಅಡಿಬೇಡ, ನಿಂದ್ರು.
ಏನು
ಯಪ್ಪ ಏನಾಗತೈತ್ರಿ, ಯಾಕೆ ಹಿಂಗ್ ಮಾಡಾಕತ್ತಾನ?
ತಡ್ರಿ, ಯಾರು ಮಂತ್ರ ಬೇಡ್ರಿ, ಮಂತ್ರ ಹಾಕತ್ತಾರ ಅವ್ರು. ಅವ್ರಿಗೆ ಯಾರಕೈತೇನ ಮತ್ತೀಗ?
ತಳ ಏನಾಗಲ್ಲ, ನಾ ಬಿಡಿಸ್ತೀನಿ, ನಾ ಬಿಡಿಸ್ತೀನಿ, ನಾ
ಅಲ್ಲ,
ನನಗೆ ಯಾಕ ಅಂಜಿಕ್ ಬರಾಕತೈತ್ರಿ ಅಪ್ಪ, ಯಾಕೆ ಹಿಂಗ್
ಬಿಡಿಸ್ತೀನಿ.
ನೀವೆಲ್ಲ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೋರಿ ನೀವು.
ಮಾಡಾಕತ್ತಾನ?
ಏ
ಏನಿದು?
ಏನ್ರಿ
ಆತ್ಮಹತ್ಯೆ ಅಲ್ಲೋ, ಸಮಾಧಾನ ಮಾಡ್ಕೋತೇಳು.
ನಾಪತ್ತೆ ಆಗ್ರಿ, ನಾಪತ್ತೆ ನಾಪತ್ತೆ ಆಗ್ರಿ ಅನ್ನಕ ಆತ್ಮಹತ್ಯೆ
ಸಮಾಧಾನ ಅಲ್ಲಿ, ಸಮಾಧಾನ ಹೋಗಿ ಬರ್ತೀನಿ.
ಬರ್ರಿ
ಇಲ್ಲ, ಹಡಿಬೇಡ.
ಯಪ್ಪ.
ಹಾ
ಇವ ಕರೆನ ತಂದನ್ರಿ, ಇಂತ ತಂದಾನ.
ಗ್ಯಾಸ್ಟ್ರಿಕ್ ಅಲ್ಲಿದು ಇದು ಹೊಟ್ಲಿ ಜನ್ಮ ಸತ್ತಾಳ, ಆಕೆ ಸುಟ್ಟಿದ್ದು ಎಲ್ಲೋ ಇದು.
ಯವ್ವಾ,
ಏನಾಗಲ್ಲ, ಏನಾಗಲ್ಲ, ನಾ ಬಿಡಿಸ್ತೀನಿ.
ನನ್ ಮಗ ಏನಾಗತ್ರಿ?
ನಾ ಅದೀನಿ, ಬಿಡಿಸ್ತೀನಿ, ಎಲ್ಲ ಕುಲ್ಲ ಮಾಡ್ತೀನಿ. ಎಷ್ಟೆಷ್ಟು ಬಿಡಿಸಿಲ್ಲ ನಾನು.
ಮಾಡ್ರಿ ಅಪ್ಪ, ಪುಣ್ಯ ಬರ್ತೈತ್, ಮಾಡ್ರಿ ನಿಮಗ.
ಹ್ಞೂ
ಆಯ್ತು ಆಯ್ತು ಆಯ್ತು, ನೀ ಏನು ಕಾಳಜಿ ಮಾಡ್ಬೇಡ. ಬಸ್ ಮಾತಾಯಿ, ಆ ಚೀಲ ಬಸ್ ಮೈತಾ ಇಲ್ಲಿ ತಾಯಿಲೆ.
ಆ ಬಸ್ ಮಕ್ಕಳು ಇವ್ನು ಹಿಡ್ಕೋರಿ ಇವ್ನ.
ನಾ ಅಡಿತೀನಿ ಅವ್ವ, ಅಡಿದ
ಅಯ್ಯಪ್ಪ ಏನ್ ಅಯ್ಯಪ್ಪ,
ಹಡಕತ್ಯಪ್ಪ ತಾಳ್ಕೊ.
ಏನಿಲ್ಲ ಏನಿಲ್ಲ.
ನನಗೇನು ದಿಕ್ಕ ತೋಚೋಲ್ಲಪ್ಪ ನನ್ ಮಗನ್ ನೋಡಿ.
ಹೊಟ್ಟೆ ಬ್ಯಾಲೆ ಹಾಕತ್ತ ದವಾಖಾನಿಗೆ.
ಏ ಯವ್ವ,
ಹ್ಞೂ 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 ಹ್ಞೂ
ಹೇಳ, ನಿನ್ನ ಹೆಸ್ರೇನ? ಏಯ್
ಇವ ನಗಾಕತ್ತಾನ್ರಿ ಇವ.
ಏ ಮತ್ತೆ ಹೆಸರು ಹೇಳ್ಬೇಕಾರೆ ನಗತ್ತಾರ ಮತ್ತೆ.
ಹಾ
ಏ ಹೆಸರು ಬೇಡ,
ಅಯ್ಯವ್ವ,
ಸೋಮತ್ ಬಿಡ್ರಿ, ಯಾರು ಮಾತ್ರ ಏನಾಗಿಲ್ಲ
ಏನಾಯ್ತ್ರಿ?
ಏನಾಗಿಲ್ಲ, ಎಲ್ಲ ತೆಗಿ ಸುಮ್ಕೊ ಸುಮ್ಕೊ, ಏನಾಗಿಲ್ಲ.
ಏನಾಗಿಲ್ಲ. ಅಜ್ಜರ ಅದ್ರ ಅಂಜಕ್ಕೆ ಹೋಗ್ಬೇಡ್ರಿ ನೀವು. ಮಾತು
ಅವ್ನಿಗೆ ಏನಾರು ತಿನ್ನಕ್ಕೆ ಕೊಟ್ಟಿದ್ರಿ ನೀವತ್ತೆ?
ಅನ್ನ ಕೊಟ್ಟಿದ್ದೇವ್ರಿ.
ಹಾಂ
ಯವ್ವ, ಅದ್ರ ಕಲರೇ ಬೇರೆ ಆಗ್ಬಿಟ್ಟೈತ್ರಿ,
ಅಂದ್ರೆ ಹಸಿರಾಗೈತೆ
ಕೆಂಪ್ ಕಲರ್.
ಕೆಂಪಾಗೈತ್ರಿ.
ಹಾಂ, ಹೆಂಗೆ ಅಜ್ಜರ ಗುರ್ತಾಗತ್ತೆ ಅದ್ರ ಬಗ್ಗೆ.
ಮಾನತಿ ಹೊಟ್ಟಿದ್ದಕ್ಕೆಲ್ಲ.
ಹಾಂ ಹಾಂ,
ಹ್ಞೂ ತೊಂಬ, ಅದನ್ನ ತೊಂಬ, ಅದ್ರಾಗ ಕುಲ್ಲ ಮಾಡಿಬಿಡ್ತೀನಿ ತೊಂಬ.
ಇವು ನಿಮ್ಮ ಲಿಂಬಿಕ, ನಿಮ್ಮ ಲಿಂಬಿಕ.
ಅದ್ರಾಗ ಹ್ಞೂ, ನಾನು ಲಿಂಬಿಕಾಯಿ ಕೊಡಪ್ಪ.
ಯಪ್ಪ ಹಿಂಗಾಗೈತ್ ನೋಡ್ರಿ, ಬಿಳಿ ಅನ್ನ ಹೋಗಿ ಹಿಂಗ ಆಗ್ಬಿಟ್ಟೈತಿ ಇದು.
ಇವು
ಓ ಹೋ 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 ಹೋ
ಇದು ಯಾಕೆ ಹಿಂಗಾಗಿರ್ಬೇಕಪ್ಪ?
ಗಾಳಿ ಆಗೈತಿ ಬೇ ನಿನ್ನ ಮಗ್ಗ, ಗಾಳಿ ಆಗೈತಿ.
ಅಲ್ಲ, ಅವಂಗ ಗಾಳಿ ಆದ್ರ ಅನ್ನ ಯಾಕೆ ಕಲರ್ ಚೇಂಜ್ ಆಗೈತಿ?
ಚೇಂಜ್ ಆತತದು, ಮತ್ತೆ ಹೊಟ್ಲಿದ್ದಕ್ಕಿದಾಳ.
ತಪ್ಪಾತ್, ನೀವು ಹೊಡ್ರಿ.
ಅದ್ರಾಗ ಎಲೆ ಹಾಕಿ ತಿನ್ನಿಸ್ತೀರ ಅವಂಗ?
ಏನು ತಿನ್ಸಲ್ಲ. ಈಗ ನಾ ಕುಲ್ಲ ಮಾಡ್ತೀನಿ ಮೈಯಂದು, ಇಬ್ರು ಬರ್ತಾರ.
ಹಾಂ ಹಾಂ
ಕೂಸ ತಾಯಿ ಕುಡಿಯ ಬರ್ತೈತಿ, ಸ್ವಲ್ಪ ಗಟ್ಟಿ ಹಿಡಿ.
ಸರಿ, ಇವು ಸಾಮಾನು.
ನನ್ನ ಸಾಮಾನು ಅಲ್ಲಿ ಹಿಂದಿಡು.
ಯಾಕ್ರೆ ಹೇಳ್ರಿ, ಯಾಕ್ರೆ ಹಿಡ್ಕೋಬೇಕಲ್ಲ ಗಟ್ಟಿ ಅವ್ನ.
ಈಗ ಏ ಎಲ್ಲಾರು ಹಿಡ್ರಿ ಸದ್, ನಿಮ್ಗೇನು ಆಟ ಆಪ್ಸಂಗಿಲ್ಲ.
ನಾನು ಹಿಡಿಲ್ರಿ.
ತಾಯಿ ನಿಂಬೆನ್ ತಾಯಿ.
ಸುತ್ಕೊಂಡೆ.
ಯಾವ ಸುತ್ಕೊಂಡಿಯೋ?
ನನ್ನೂರು ಸುತ್ಕೊಂಡಿ.
ಅಲ್ಲಿ ಯಾರ ಮನಿ ಹೇಳ?
ಸುತ್ಕೊಂಡಿ. ಅಮ್ಮ ನಮ್ಮವ್ ಯಮ್ನವ. ನಮ್ಮವ್ ಯಮ್ನವ. ಯಮ್ನವನ ಮಗಳು ಶಾಂತವ ನಾನು.
ಅಯ್ಯೋ, ಅದು ಹೊಟ್ಲಿದ್ದ
ಶಾಂತವ.
ಶಾಂತವ.
ತಂಗಿ.
ಏನು ಹುಚ್ಚಿ ನೀನು? ಯಾರ ಮೈಯಾಗಿ ಬರ್ಬೇಕು ಗುರ್ತಾವಲ್ಲ ನಿಂಗೆ?
ಮಾಡಬಾರ್ದವ.
ಚಲೋ ಮೈ ನೋಡಿ ಹೋಗ್ಬೇಕು ಬೇಡ.
ಯಾಕೊಂಡಿ ರಾಜ ದುರ್ಬೀಜವ, ಯಾಕೊಂಡಿ ರಾಜ ದುರ್ಬೀಜ.
ಆಯ್ತು, ಅವ್ನ್ ಕರ್ಸ್ತೀನಿ.
ಎಲ್ಲ ಮಾಡ್ಯಾನ.
ಎಲ್ಲ ಮಾಡ್ಯಾನ.
ಹೊಟ್ಲಿ ಮಾಡ್ಯಾನ, ಬಿಟ್ಟಾನ ಸತ್ಯ ನಾನು.
ಆಯ್ತು ಆಯ್ತು.
ನೀವು ಕೂತ್ರ ಕುಂಡ್ರು, ಒಂದ್ ನಿಮಿಷ ಸಮಾಧಾನ ಮಾಡ್ಕೊ.
ಸಮಾಧಾನ ತಗೋ, ಸಮಾಧಾನ.
ಸಿಗ್ತಾರ ನಾವ ತ್ರಾಸ ನೋಡ್ರಿ ಯವ್ವ. ಅಜ್ಜಾರ ಎಲ್ಲಿ ಬೇಕಲ್ಲಿ ತಿಕ್ಕಕ್ ಹತ್ತಿದ್ ನನಗೆ ಆಗವಲ್ದು.
ಇರ್ಲಿ ಇರ್ಲಿ, ಏನಾಗಲ್ಲ ಏನಾಗಲ್ಲ.
ನನಗ ಅವನ್ ಜೀವ ಬೇಕ ನನಗ.
ಜೀವ ಬೇಡ, ಜೀವ ಬೇಡ.
ಹಂಗಲ್ಲ, ನಿನ್ ಕರೆಸಿ ಕೊಡ್ತೀನಿ ತಗೋ.
ಯಾಕೊಂಡಿ ರಾಜ.
ಬರ್ತಾನ, ಕುಂತ್ರ ಕುಂಡ್ರು.
ಬರ್ತಾನ.
ಯಾವ ಕರ್ಕೊಂಬಲ್ಲ ರಾಜನ?
ಅವ ಯಾರು ರಾಜ ರಾಜ ಅನ್ನ?
ಏ ನೀನ.
ಈಗ ಈಗ ಏನಿಲ್ಲ.
ರಾಜ. ಯಾಕೊಂಡಿ ರಾಜ.
ಈಗ ತವ.
ಯಾಕೊಂಡಿ ರಾಜ. ನಾ ಹೋಗಲ್ಲ.
ಕೇಳಿ, ಕೇಳಿ.
ನಾ ಶಾಂತಿ ಆಗ್ರಿಲ್ಲ ಶಾಂತಿ.
ಶಾಂತ.
ನಿಮ್ಮ ಅಪ್ಪ ಅದೀನಿ ತಗೋ, ನಿಮ್ಮ ಅಪ್ಪ ಅದೀನಿ, ಬಿಡಂಗಿಲ್ಲ.
ಹೋಗಲ್ಲ.
ಬಿಡಂಗಿಲ್ಲ.
ಹೋಗಲ್ಲ, ನಾ ಹೋಗಲ್ಲ.
ಬಿಡಂಗಿಲ್ಲ, ನಾ ಬಿಡಂಗಿಲ್ಲ.
ನಮ್ಮ ಮಾಮನ್ ಬಿಟ್ಟು ಹೋಗು.
ಹೋಗಲ್ಲ ಹೋಗಲ್ಲ. ಏ.
ಹೋತಾನ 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 ಹೋತಾನ.
ಹೋಗಲ್ಲ ಅನ್ನತ್ತಾರಲ್ರಿ.
ನಾ ಎಲ್ಲ ಕಳಿಸ್ತೀನಿ ತಡಿ, ಮತ್ತೆ ಯಾರು ಸಲ ಹೋತಾರ ಬಂದವ್ರು?
ಬಂದವ್ರು ಹೋಗುದು ಬಿಡ್ರಿ.
ರಾಜ ಬೇಕೇ ದುರ್ಬೀಜ್ ರಾಜ.
ಬರ್ತಾನ ಬರ್ತಾನ.
ರಾಜ ದುರ್ಬೀಜ್ ರಾಜ.
ಬಾ.
ನಾ ರಾಜನ ಬಿಡುದಿಲ್ಲ.
ಏನಿಲ್ಲ, ಎಲ್ಲ
ಬಿಡುದಿಲ್ಲ.
ಕೊಂಡ್ರು.
ರಾಜ.
ಹಿಡಿ, ಅಲೇ.
ರಾಜ.
ನಾ ಆ ಕಡೆ ಹೋಗಿದ್ದೆ.
ಆ ಕಡೆ ಎಲ್ಲಿ ಹೋಗ್ತಿ?
ರಾಜ ಬೇಕಾ?
ಇಲ್ಲ.
ಜೀವ ಹೊಡೆದನ ರಾಜ. ರಾಜ.
ಬಿಡ್ರಿ ಏನು?
ಎರಡದಾವಲ್ಲ.
ದುರ್ಬೀಜ್ ರಾಜ.
ಹೈರಾಣ್ ಮಾಡ್ತಾವ.
ರಾಜ ಬೇಕು ನನ್ಗ.
ಬರ್ರಿ ಬರ್ರಿ ಬರ್ರಿ.
ನನ್ನ ಮಾತು ಕೇಳಿ ಅಣ್ಣ, ನೀ ನಮ್ಮ ಅಣ್ಣ ಅಣ್ಣ. ಅಣ್ಣ, ನಮ್ಮ ಅಣ್ಣ ಅಣ್ಣ. ಅಣ್ಣ, ನಮ್ಮ ಅಣ್ಣ ಅಣ್ಣ ನೀನು ಅಣ್ಣ.
ಯವ್ವ.
ಹಂಗ ರಾಜ ತಂದ್ಕೊಡ ಅಣ್ಣ. ನಾ ಇವ್ನು ಬಿಡುದಿಲ್ಲ.
ಆಯ್ತು ಆಯ್ತು.
ಬಿಡ್ಬೇಡ ಬಿಡ್ಬೇಡ.
ರಾಜ ತಂದ್ಕೊಡ ಅಣ್ಣ. ರಾಜ.
ಯವ್ವ, ಅತ್ತಿ ಹೋತು, ಶಾಂತ ಹೋದ್ಲು.
ಸಮರ್ ಸರಿ. ಏ ಯಪ್ಪ.
ಸಾಕು.
ಹಾಂ ರೀ, ಅಡ್ವರ್ಟೈಸ್ಮೆಂಟ್ ಗತೆ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತಾರಲ್ಲ, ಓದ್ತದಿಲ್ಲ.
ಯಪ್ಪ ದೆವ್ವಪ್ಪ ಅದು
ಏ ಅಪ್ಪ ನನಗರ
ಅತ್ತಾರ ಹೋಗಿತ್ರಿ ಈಗ.
ಬರ್ತಿರ್ತತಿ ಹೋಗ್ತಿರ್ತತಿ. ಕುಲ್ಲ ಕುಲ್ಲ ಕುಲ್ಲ.
ಮಾಮ.
ಇಲ್ಲಿ ಮೂರು ದಾರಿ ಐತಿ, ಇಲ್ಲಿ ತುಡು.
ಇಲ್ಲ.
ಹಾಂ, ಹೊಳ್ಳಿ ನೋಡ್ಬೇಡ ಹೇಳ್ತೀನಿ.
ಏ ಹೊಳ್ಳಿ ನೋಡಿದ್ರು ನಾ ನೋಡಿದ್ರೆ ಅಲ್ಲಲ್ರಿ ಮತ್ತೆ.
ಹ್ಞೂ, ಹೊಳ್ಳಿ ನೋಡಿದಿ ಹೈರಾಣಿ ನೀ.
ಹೌದಲ್ರಿ?
ಹಾಂ,
ಏ ಅಪ್ಪ
ಅಲ್ಲಿಡು, ಹೊಳ್ಳಿ ನೋಡ್ಬೇಡ.
ರೀ ಬಾರೋ ಯಜ್ಜ ದೋಸ್ತ ಬಾರೋ ಬಾರೋ, ಏನೋ ಹಿಡೋತಿಂದ ಲಘು ಬಾಲೆ ಕರ್ನ ಏನೋ ಹಿಡ್ದತಿಂದ ಬಾರೋ,
ಹಾಂ, ಏ ಏನು ಹೇಳಕತ್ತೀವೋ? ಏನಾಯ್ತು?
ಏನು ಹಿಡ್ದತ್ತೋ
ಏನು ಹುಚ್ಚದಿವೋ ನಿನ್ಗೆ? ಏನು ಹೊಳ್ಳಿ ನೋಡ್ಬೇಡ್ತೇನಿಲ್ಲ?
ಮುಚ್ಚ ಬಾಯ್.
ಹಾಂ,
ಅವನು ಎಂಥ ಚಂದ APMC ಕುರಿ ಮಾರ್ಕೊಂತ ಆರಾಮಿದ್ದೆ. ನಿಮ್ಮ ಅವ್ನು ನಿನ್ನ ಮಾತು ಕೇಳಿ ದೇವ ಬಿಡ್ಸಕ್ಕೆ ಹೋಗಿ ನನಗಂತ ಹಿಡ್ಕೊಳತ್ತು.
ಪೇಮೆಂಟ್ ಕುರಿಗಾದಷ್ಟು ಮಾಡಿದಷ್ಟು ಇರ್ತದ, ಪೇಮೆಂಟ್ ಜಾಸ್ತಿ ಇರ್ತತಿ ಇಲ್ಲಿ.
ಯಾವ ಮಗಿರ ಪೇಮೆಂಟ್ ಬೇಕಾಯ್ತು ಅಪ್ಪ, ನಿನ್ನ ಕೈ ಮುಗಿತೀನಿ, ನನಗೆ ಬರೋ ಪೇಮೆಂಟಲ್ಲಿ ನೀನೇ ಇಟ್ಕೋ, ಹೆಂಗಾರ ಮಾಡಿಬಿಡುತ್ತು.
ನಾ ಮಾತ್ರ ಹಿಂದಕ್ಕೆ ಬರ್ತೀನಿ, ನೀ ಮಾತ್ರ ಹೊಳ್ಳಿ ನೋಡ್ಬೇಡ.
ಯಪ್ಪ ಪುಣ್ಯ ಬರ್ತಿಂತಾರ ಬಾ, ಮುಂದರ ಬಾ, ಹೊಟ್ಟಿದ್ ಬಿಡಿಸು.
ಹಾಂ,
ಏ ಭಾಳ ಕಟ್ಟಡತ್ತು ಲಘು ಬಾ ಅಣ್ಣ, ಸ್ವಲ್ಪ ಜೋರು ಬರೋ, ಏನು ಕೆಟ್ಟ ಹಿಡ್ದತ್ತು ಇವನು ಅವನ. ನೀನು ಎಲ್ಲಿ ಹೋದ್ಯೋ, ಹಿಂದೆ ಹೋದ್ಯೋ, ಮುಂದೆ ಹೋದ್ಯೋ?
ಸುಮ್ಮನೆ ನಿಂದ್ರು ಅಲ್ಲೇ ನೋಡ್ತೀನಿ. ಪೇಮೆಂಟ್ ಬ್ಯಾಡಿಲ್ಲ?
ದೇವರಣ ಬೇಡ, ಇನ್ನು ಬೇಕಾದ್ರೆ ಎರಡು ದುಡಿತೆ
ಹಾಂ ಆಯ್ತು, ಬಿಡಿಸ್ತೀನಿ ತಗೋ, ನಾ ಬಿಡಿಸ್ತೀನಿ. ಪೇಮೆಂಟ್ ಬ್ಯಾಡಿಲ್ಲ?
ಬ್ಯಾಡೋ ಯಪ್ಪ, ಲಘು ಬಿಡಿಸೋ ಕಾಲಿಡತ್ತೆ ಅಪ್ಪ.
ಹಾಂ, ಬಿಡಿಸ್ತೀನಿ ತಡಿ, ಹಿಡ್ದಾಳಕಿ.
ಆಕಿ ಅವನು ಯಾರೂ ಸಲಾಗಿಲ್ಲ ಆಕಿ.
ಹಾಂ, ನಾ ಇರ್ತಾನೆ, ಅಂಜಬೇಡ. ಅಲ್ಲೇ ನೋಡು, ನೋಡಲ್ಲಿ ಏನು ಸಿಕ್ಕೊಂದತ್ ನೋಡು.
ಏನು
ಸುಮ್ಮನೆ ನೀ ಅಂಜೋದಲ್ಲ, ನಾನು ಸದ್ಯಕ್ಕೆ ಅಂಜಿಸಿದೆಯಲ್ಲ ಅಲ್ಲೇ.
ಅದ ಅಂತೀರಿ ಕಂಟೆ ಊರಾಗ ಮನುಷ್ಯರಿಡಕ ಅನ್ಸ್ತಾರ ನನಗೆ, ನೀವು ದೇವ್ ಹಿಡ್ದಾವ ನನಗೆ. ಏ ಬಾರೋ,
ಏಯ್ ತಡಿ ಅಲ್ಲೇ ನೋಡಲ್ಲಿ.
ಏ ಅದು ಬರೋಲ್ ತಕ ನಮ್ಮ ಕೂಡ ಹೊಳ್ ನೋಡಂಗಿಲ್ಲ.
ಏ ನೀನು ಕುಲ್ಲ ನೋಡ್ಕೋ ನಿಂದ್ರ. ಹಾಂ,
ಯಪ್ಪ ಪುಣ್ಯ ಆತ್ಲಪ್ಪ, ದೇವ್ ಅವ್ನು ಹಿಡ್ಕೊಂಡು ಹರ್ಕೊಂಡು ಬಿಟ್ರು ಬಿಡ್ಲ ಅವಲಿಪ್ಪ.
ಏಯ್ ಹೊಳ್ಳಿ ನೋಡ್ಬೇಡ, ನಿಂದ್ರ ಒಲೆ.
ಹೋಗ
ಎಲ್ಲ ಬಿಡ್ಸಾನ ಹೊಂಟ್ಬಿಟ್ಟೇನ? ನಿಂದ್ರ ಒಲೆ, ನೀ ಎಲ್ಲಿ ಹೊಂಟಿ? ಬಡ ಬಡ ಪೇಮೆಂಟ್ ನಾನು ಇರ್ತಾನೆ, ಯಾಕೆ ಅನಿಸ್ತಿ?
ಅಪ್ಪ, ನೀ ಇದ್ದಿದ್ದಕ್ಕೆ ನನ್ನ ಜೀವ ಉಳಿತಪ್ಪ. ಏ ನೀ ಬೇಕ ಹಾಂ?
ಬಾ ಈಗ ಕಾಲು ತೊಳ್ಕೊ, ಎಲ್ಲ ಹೋಗಿ ಬಂದದ ಹೊರಗೆ.
ಏ ಅವ್ರಿಗೆ ಹಾಕನ್ಬೇಕು ನೀರು, ನಾವು ಹಾಕೋಬಾರ್ದು, ಕರಿಬಾರ್ದನ ಅವ್ರನ್ನ.
ಅವ್ರನ್ನ ಕರಿಯೇ ಬಾರ್ದಿಲ್ಲಿ. ಹಾಂ, ಬರೇ ಪೇಮೆಂಟ್.
ಹ್ಞೂ
ಮಗಳ ಸಣ್ಣದಲ್ಲಿ ಅವನು ನಮ್ಮ ಶಿಷ್ಯನ ತೊಗೊಂಡು ಗುಡ್ಡ ತುಂಬ ಓಡ್ಯಾಡ್ದೆ ಓಡ್ಯಾಡ್ದು.
ಹೋರಿ ಹೋದ್ರೆ
ಎಂದೇವಿಲ್ರಿ ಅದು ಮತ್ತೆ ಅವ್ರಿಗೆ ಕರ್ಕೊಂಡ್.
ಹಾಂ, ಮತ್ತೆ
ಗಂಡಸಲ್ಲ ನಾನು ಹೆಂಗಪ್ಪ?
ಮತ್ತು ಅವ ಗಂಡ ಅದಾನವ, ನೀ ಎಲ್ಲೇ ಒಲೆ? ಮತ್ತು ಹಳಿ ಮಂತ್ರ ತೆಗೆಸಿ ಏನೋ ಓದಿ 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 ಓದಿದ ಮ್ಯಾಗ ಹೊಳ್ಳಿ ಬತ್ತ ಅದಕ್ಕೆ.
ಏ
ಪುಣ್ಯ ಬರ್ಲಿಪ್ಪ, ದೊಡ್ಡೋರ್ ಅದಿರಿ ನೀವು, ಭಾಳ ದೊಡ್ಡೋರಿಪ್ಪ.
ಏ ನಿನ್ನ ಮಗ ಉಳ್ದಿದ್ದೆ ದೊಡ್ಡದು.
ಹೌದ್ರಾ?
ಏ ನಾವು ಸಿಕ್ಕಿರ್ಲಿಕ್ಕ ನಿನ್ನ ಮಗ ಇವತ್ತು
ಮುಗೀತು ಲಾಸ್ಟ್.
ಹಂಗ ಅನ್ಬೇಡ್ರಿ, ನಮ್ಮ ಮಾಮ ಅದನ್ರಿ.
ಹಂಗಲ್ಲ ಯವ್ವ ಮಗಳ, ನಾ ಹೇಳ್ತಿದ್ದೇನು, ಇವತ್ತು ನಿಮ್ಮ ಟೈಮ್ ಸರಳ ಐತೆ ಅತ್ತ ನಾವು ಬಂದೇವಿ.
ಹ್ಞೂ ಹ್ಞೂ
ಯವ್ವ ಪುಣ್ಯ ಬರ್ಲಿ.
ಏನ ಮಕ್ಕೊಂದಾರಲ್ರಿ ಅವ್ರು.
ಹಾಂ, ಸುಸ್ತಾಗಿರ್ತೈತಿ, ಸುಸ್ತಾಗಿರ್ತೈತಿ ಮೈಯಾಗ.
ಇಲ್ಲಿ ಮಕ್ಕೊಲಿ.
ಈಗ ಎಬ್ಬಿಸ್ಬಿಡ್ರಿ ನಮ್ಮ ಮಾಮಾಗ.
ಈಗ ಏನಿಲ್ಲ, ಒಂದೆರಡು ನಿಂಬಿಕೆ ಆತ.
ಇಲ್ಲ
ಹೇಳ. ಹಾಂ,
ಮಾಮ,
ಇವ ಸಂಗ್ಯಾ ಬಾ ದೋಸ್ತ.
ಆರಾಮಾಗೈತಿ.
ಮಾಮ ಆರಾಮದೆ?
ಅಣ್ಣ, ನೀನೆ ಕ್ರಿಕೆಟ್ ಆಡಕ್ ಬಂದಿದ್ದಿಲ್ಲ ಅಣ್ಣ ನೀನಲ್ಲಿ?
ಸುಮ್ಮನೆ ಖಾಲಿದ್ದಾಗ ಹೋಗ್ತೀನಿ, ನಮ್ದು ಏನಿದ್ರು ಮೇನ್ ಇದೆ.
ಹ್ಞೂ ಏ
ಕ್ರಿಕೆಟ್ ಆಡ್ತೀರೇನ್ರಿ ನೀವು?
ಈಗ ಜೀವನ ಅಂದಾಗ ಎಲ್ಲನೂ ಮಾಡಬೇಕು.
ಒಳ್ಳೆ ಕೀಪರ್, ಒಳ್ಳೆ ಗೂಟ್ ರಕ್ಷಕ ಇವ್ರು, ಒಳ್ಳೆ ಗೂಟ್ ರಕ್ಷಕ,
ಹಾಂ ಹಾಂ.
ಯಾರ ರಕ್ಷಕರ್ರಿ?
ಒಳ್ಳೆ ಗೂಟ್ ರಕ್ಷಕ, ಗೂಟ್ ರಕ್ಷಕ.
ನೀವ್ ಹೆಂಗೆ ನಮ್ಮ ಮನೆಗೆ ಬಂದಿರಿ?
ಇಲ್ಲ, ಸುಮ್ಮ ಬಂದಿದ್ದೆ, ನಿಮ್ಮ ಅವ್ಗ ಭೇಟಿಯಾಗಕ್ಕೆ ಬಂದಿದ್ದೆ ಮನ್ಯಾಗ.
ಭೇಟಿ ಯಾಕೆ ಬಂದಿರ್ತಮ್ಮ?
ಏನ ಮತ್ತೆ ಇದು ಐತತ್ತಲ್ಲ ನಿಂದು ಎಂಗೇಜ್ಮೆಂಟ್?
ಯಾವಾಗ ರೀ?
ನಿಮ್ಮವ್ವ ಹೇಳಿದ್ಲು
ನಿಮ್ಮ ಅತ್ತೆ ಮಾಡಿದತ್ತೆ.
ಏ ನಿನ್ ಸೊಸಿ ಬಂದಾಳ ನೋಡಲ್ಲಿ, ಮಾತಾಡ್ಸ.
ನೋಡಲ್ಲಿ.
ಮಾಮ
ಹಾಂ,
ನಿಮ್ಮ ಅತ್ತಿ ನಿನ್ ಸೊಸಿ ಬಂದಾಳ.
ಆರಾಮದೆ?
ಅತ್ತೆ ಆರಾಮದಿರಿ?
ಹ್ಞೂ ಆರಾಮ.
ಅದಕ್ಕೆ ಬಂದಿದ್ದೆ.
ಹ್ಞೂ
ಏ ಆರಾಮದಿ ಚಿಂಟಿ?
ಹಾಂ,
ಕುಂಡ್ರು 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 ಕುಂಡ್ರು.
ಆರಾಮದೀನ್ ಬಿಡಪ್ಪ.
ಯಪ್ಪ ದೊಡ್ಡಪ್ಪರವರು,
ಹ್ಞೂ
ನಿಮ್ಮ ಅಪ್ಪನ ಅಪ್ಪನ
ಹೇ
ಹ್ಞೂ ಅವ್ರ ಅಪ್ಪನಪ್ಪ ಅವ್ರ ಚಿಕ್ಕಪ್ಪ ನಾನು ಏನು ಅವ ಏ ಸುಮ್ಮನೆ ಬಿಡಿಸಿದ್ರು ದೇವ ಇವನು.
ದೊಡ್ಡಪ್ಪ ಅಂದ್ರಲ್ರಿ.
ಅಲ್ಲ ಅಲ್ಲ, ಗುರುಗಳು ಗುರುಗಳು ಅಂತ ಹೇಳಕ.
ದೊಡ್ಡ ಅಜ್ಜಾರ. ಅಲ್ಲಿ ನೀರಿಟ್ಟು ನೀ ಜಳಕ ಮಾಡಿ ಬರ್ಬಾ ಹೋಗು ಮೊದಲ.
ಏನಾಗಿತ್ತು?
ಯಪ್ಪ ಏನಾಗಿಲ್ಲ, ಹೋಗು ಜಳಕ ಮಾಡಕ್ ಹೋಗ ಆ ಕಡೆ.
ಏ ಮಾಮ ಜಳಕ ಮಾಡಿ ಹೋಗಿ ಸ್ವಚ್ಛಾಗಿ.
ಜಳಕ ಮಾಡ್ಬಾ, ಕೂಳ್ ಹಾಕ್ತೀನಿ ನಿನಗೆ.
ಎಲ್ಲೆಲ್ಲಿ ಸುಡುಗಾಡ್ದಾಗ ಅಡ್ಡಾಡಿ ಬಂದಿದ್ ಯಾರಿಗೆ?
ಸಾಕು ಮಾಡೈತೆವ ಯವ್ವ ನನಗರ ಹುಡುಗ ಒಂದು ಮಗ ಅಂತ ಹೇಳಿ ಇಟ್ಟು ಸರಿ ಕೊಟ್ಟಿದ್ದೆ ತಪ್ಪಾಗೈತೆ ನನಗೆ.
ನೋಡಿ ಹೆಂಗ ಹಿಂಗಾಗ್ಯಾನ.
ಮಾಡ್ಬಾ.